ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ತಿಂಗಳಿನ 6ನೇ ತಾರೀಕು, 15ನೇ ತಾರೀಕು, 24ನೇ ತಾರೀಕು ನೀವು ಜನ್ಮ ತಾಳಿದರೆ ನೀವು 6ನೇ ನಂಬರಿಂದ ರೂಲ್ ಆಗ್ತೀರಾ. 6ನೇ ನಂಬರು ಶುಕ್ರಗ್ರಹ. ಏನು ಈ ಶುಕ್ರಗ್ರಹದ ಆಳ್ವಿಕೆಗೆ ಒಳಪಡುವಂತಹ ಜನರು ಹೇಗಿರ್ತಾರೆ, ಅವರ ಗುಣ ಸ್ವಭಾವ, ಅವರ ಲಕ್ಷಣ ಹೇಗಿರುತ್ತೆ ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಈ ನಂಬರ್ನಲ್ಲಿ ರೂಲ್ ಆಗುವಂತಹ ವ್ಯಕ್ತಿಗಳು ಸಖತ್ತು ಒಳ್ಳೆ ವ್ಯಕ್ತಿಗಳು. ಪೀಪಲ್ಸ್ ಎಲ್ಲರನ್ನೂ ತುಂಬ ಲವ್ ಮಾಡುವಂತಹ ಜನ ಇವರು. ಹಾಗೆ ಲವ್ ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ರಿಲೇಷನ್ಶಿಪ್ನ ಕ್ಯಾರಿ ಮಾಡ್ತಾರೆ. ಹಾಗೆ ಜನರ ಸಂಬಂಧ ಭಾವನೆಗಳಿಗೆ ಇವರು ಬೆಲೆ ಕೊಡ್ತಾರೆ. ಇವ್ರ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ, ರೊಮ್ಯಾಂಟಿಕ್ ಆಗಿರ್ತಾರೆ, ಹಾಗೆ ತುಂಬ ಬ್ಯೂಟಿಫುಲ್ ಆಗಿರ್ತಾರೆ, ಚೆನ್ನಾಗಿ ರೆಡಿ ಆಗ್ತಾರೆ, ಅಪ್ರಿಸಿಯೇಷನ್ನ ತುಂಬ ಇಷ್ಟಪಡ್ತಾರೆ. ಡ್ರಾಮಾ, ಸ್ಟೇಜ್ ಪ್ರೋಗ್ರಾಮ್ಸು, ಮೀಡಿಯಾ ಇದನ್ನೆಲ್ಲ ತುಂಬ ಇಷ್ಟಪಡ್ತಾರೆ. ಹಾಗೆ ಸಖತ್ತು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಇರ್ತಾರೆ. ವೆರಿ ಗುಡ್ ಹೀಲರ್ಸ್ ಕೂಡ ಇವರು. ಹಾಗೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ಡು, ಅತಿ ಸತ್ಕಾರವನ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಟ್ಯಾಲೆಂಟೆಡ್ ಆಗಿರ್ತಾರೆ. ಹಾಗೆ ಕಲೆಯೊಂದಿಗೆ ಇವರು ಹುಟ್ಟುತ್ತಾರೆ ಅಂತ ಆ ಥರ ಅಷ್ಟು ಒಂದು ಆರ್ಟಿಸ್ಟಿಕ್ ಆಗಿರ್ತಾರೆ, ವೆರಿ ಗುಡ್ ಲುಕ್ ಆಗಿರ್ತಾರೆ. ಆಮೇಲೆ ನೆಗೆಟಿವ್ಸ್ ಏನೂ ಇರಲ್ವಾ ಮೇಡಮ್? ಖಂಡಿತ ಇರುತ್ತೆ. ಮ್ಯಾನಿಪುಲೇಟಿವ್ ವ್ಯಕ್ತಿಗಳಿವರು, ಹಾಗೆ ಡ್ರಾಮಾ ಮಾಡ್ತಕ್ಕಂಥವ್ರು, ಸಖತ್ತು ಬೇಗ ಪ್ಲೇಟ್ ಚೇಂಜ್ ಮಾಡಿಬಿಡ್ತಾರೆ. ಇವೆಲ್ಲ ಗುಣಲಕ್ಷಣಗಳು ಕೂಡ ಇವೆ. ಮತ್ತು ನಾವು ಇವ್ರ ಜೊತೆ ಹುಷಾರಾಗಿರಬೇಕು. ಈ ಇಷ್ಟನ ಇನ್ನೇನಾದ್ರು ಇದೆಯಾ? ಖಂಡಿತ ಇದೆ. ಅಯ್ಯೋ ಅಯ್ಯೋ ಹೇಳುವಂಥ ತುಂಬ ಇದೆ. ಏನು ಗೊತ್ತಾ ಬಂಧುಗಳೇ, ಇವ್ರ ಫೈನಾನ್ಸ್ ಹೇಗಿರುತ್ತೆ, ಹೆಲ್ತ್ ಇಶ್ಯೂಸ್ ಹೇಗೆ ಬರುತ್ತೆ, ಇವ್ರು ಹೇಗೆ ಕ್ಯೂರ್ ಆಗಿರಬೇಕು, ಯಾವ ಮಂತಲ್ಲಿ ಇವರು ತುಂಬ ಕೇರ್ಫುಲ್ ಆಗಿರಬೇಕು, ಏನೇನು ಫುಡ್ಡನ್ನು ಇವರು ಉಪಯೋಗಿಸಿದ್ರೆ ಇವ್ರಿಗೆ ಒಳ್ಳೆಯದಾಗತ್ತೆ, ಯಾವ್ಯಾವ ಕೆಲಸಗಳನ್ನು ಇವರು ತಗೊಂಡ್ರೆ ಇವ್ರ ಜೀವನದಲ್ಲಿ ಯಶಸ್ಸನ್ನು ಗಳಿಸ್ತಾರೆ, ಅದು ಇವೆಲ್ಲ ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಸಜೆಷನ್ಸ್ ಕೂಡ ನಾನು ನಿಮ್ಗೆ ಕೊಡ್ತೀನಿ. ಏನಪ್ಪ ಅಂದರೆ ನನ್ನ ಕಾಲ್ಗೆ ನನ್ನ ನಂಬರಿಗೆ ಕಾಲ್ ಮಾಡಿದ್ರೆ ನಾನು ಈ ಬಗ್ಗೆ ಎಲ್ಲ ಡೀಟೇಲಾಗಿ ನಿಮಗೆ ವಿಷಯವನ್ನು ತಿಳಿಸ್ಕೊಡ್ತೀನಿ. ಯಾಕೆ ಈ 6 ನಂಬರ್ ಏನಪ್ಪ ವಿಶೇಷ ಅಂತಂದರೆ, 6 ನಂಬರ್ ಅಂದರೆ ನಮಗೆ ನೇಮು, ಫೇಮು, ಹಣ ಅದೆಲ್ಲ ತಂದುಕೊಡುವಂತಹ ಗ್ರಹ ಶುಕ್ರಗ್ರಹ. ಅಮ್ಮ ಅಂದರೆ ಅಮ್ಮ, ಶುಕ್ರಗ್ರಹ ಅಂದರೆ ಲಕ್ಷ್ಮೀ ದೇವಿ ಅಲ್ವಾ? ಶುಕ್ರಾಚಾರ್ಯರು ಗುರುಗಳು. ಯಾರು ಗುರುಗಳು? ದೈತ್ಯರ ಗುರುಗಳು ಅಲ್ವಾ? ಈಗ ಇಲ್ಲಿ ನಮ್ಮಲ್ಲಿ ಇಬ್ಬರು ಗುರುಗಳಿದ್ದಾರೆ ಅಲ್ವಾ? ನಮ್ಮ ಮಗಂಗೆ ಮೂರನೇ ಗುರು, ಮೂರನೇ ನಂಬರ್ ಕೂಡ ನಾವು ಗುರು ಅಂತ ಹೇಳ್ತೀವಿ. ಮೂರನೇ ನಂಬರ್ ಯಾವ ಗುರು? ಸಾತ್ವಿಕ ಸಂಖ್ಯೆ ಅದು ಮೂರನೇ ನಂಬರು. ಯಾವ ಗುರು ಅವರು? ದೇವತೆಗಳ ಗುರು. ದೇವತೆಗಳಿಗೆ ಗುರುಗಳು ಬೃಹಸ್ಪತಿಗಳು, ಅವರು ಮೂರನೇ ನಂಬರು. ಹಾಗೆ ದೈತ್ಯರುಗಳಿಗೆ ಗುರು ಆಗಿದ್ದವರು ಶುಕ್ರಾಚಾರ್ಯರು. ಶುಕ್ರಾಚಾರ್ಯರನ್ನ ನೀವು ಕಡಿಮೆ ಅಂತ ಅನ್ಕೊಬಿಡಿ, ಸಖತ್ತು ಬುದ್ಧಿವಂತರು, ಸಖತ್ತು ಟ್ಯಾಲೆಂಟೆಡು ವ್ಯಕ್ತಿಗಳವರು, ಸಖತ್ತು ತುಂಬ ಮೇಧಾವಿಗಳು ಇವರು ಶುಕ್ರಾಚಾರ್ಯರು. ಶುಕ್ರಾಚಾರ್ಯರು ದೈತ್ಯರಿಗೆ ಗುರುಗಳಾಗಿರ್ತಾರೆ. ಇವರು ತುಂಬ ಈ ನಮಗೆ ಈ ಶುಕ್ರಗ್ರಹ ಹಣ ತಂದುಕೊಡೋದು, ಐಶ್ವರ್ಯ, ನೇಮ್, ಫ್ಲೇಮ್ ಇವೆಲ್ಲದಕ್ಕೂ ತುಂಬ ಸಹಾಯ ಸಹಕಾರ ಮಾಡುತ್ತೆ. ಯಾಕೆ ಈ ನಂಬರು ಎಲ್ಲರಲ್ಲಿ ಇರೋದಿಲ್ಲ ಅಂತಂದರೆ, ಕೆಲವರೆಲ್ಲ ಹೆಣ್ಮಕ್ಳುಗಳನ್ನ ತುಂಬ ಹರ್ಟ್ ಮಾಡ್ತಾರೆ. ಹೆಣ್ಣು ಮಕ್ಕಳನ್ನ ತುಂಬ ಪ್ರೀತಿ ಮಾಡಬೇಕು. ನಮ್ಮ ಕಲ್ಚರಲ್ಲಿ ಹೆಣ್ಮಕ್ಳಿಗೆ ಏನು ಹೇಳ್ತಾರೆ, ಎಲ್ಲಿ ದೇವತೆಗಳ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೋ ಅಲ್ಲಿ ದೇವತೆಗಳಿರ್ತಾರೆ ಅಂತ ಒಂದು ಪ್ರತೀತಿ ಇದೆ ಅಲ್ವಾ ಬಂಧುಗಳೇ. ಸುಮ್ಮನೆ ಸುಮ್ಮನೆ ಯಾರೂ ಹೇಳಲ್ಲ. ಈ ನೀವೆಲ್ಲ ಏನು ಇವಾಗಿನ ಕಾಲದವ್ರು ಏನು ಗೊತ್ತಾ, ಅದೆಲ್ಲ ಸುಮ್ಮನೆ ಓಳು, ಅದೆಲ್ಲ ಓಳು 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 ಬರೀ ಓಳು ಅಂತೀರ. ನೋ ಓಳು, ಅದು ಓಳಲ್ಲ, ಅದು ಓಳು ಓಳು ಅಂದ್ಕೊಂಡವ್ರಿಗೆ ಆಗುತ್ತೆ ಗೋಳು, ಗೊತ್ತಾಯ್ತಾ? ಹಾಗಾಗಿ ನೀವು ಹಾಗೆ ಅಂದ್ಕೊಳ್ಳೋಕೆ ಹೋಗಬೇಡಿ. ಖಂಡಿತ ಹೆಣ್ಮಕ್ಳುಗಳಿಗೆ ತುಂಬ ರೆಸ್ಪೆಕ್ಟ್ ಕೊಡಬೇಕು. ಎಲ್ಲಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತೀರಾ ಅಲ್ಲಿ ನಿಮ್ಗೆ ಲಕ್ಷ್ಮಿ ತಾಂಡವ ಆಡ್ತಾ ಇರ್ತಾಳೆ. ಎಲ್ಲಿ ಲಕ್ಷ್ಮಿಗೆ ಬೆಲೆ ಕೊಡೋದಿಲ್ಲ ನೀವು, ನಿಮ್ಮ ಲಕ್ಷ್ಮಿ ಅಂದರೆ ನಿಮ್ಮನೆ ಲಕ್ಷ್ಮಿ, ನಿಮ್ಮನೆ ಲಕ್ಷ್ಮಿ ಅಂದರೆ ಹೆಣ್ಮಕ್ಳುಗಳಿಗೆ, ನಿಮ್ಮನೇಲಿರೋ ಹೆಣ್ಮಕ್ಳಿಗೆ ನೀವು ಯಾವಾಗ ಬೆಲೆ ಕೊಡಲ್ಲ, ಹೆಣ್ಮಕ್ಳನ್ನ ಕೋಪ ಮಾಡಿಸೋದು, ಹೆಣ್ಮಕ್ಳನ್ನ ಅಳಿಸೋದು, ಹೆಣ್ಮಕ್ಳಿಗೆ ಬೈಯೋದು, ಇವೆಲ್ಲ ಮಾಡಿದಾಗ ನಿಮ್ಮಲ್ಲಿ ಇರುವಂಥ ಶುಕ್ರ ಹೊರಟೋಗ್ತಾನೆ. ಶುಕ್ರ ಹೀನ ಆಗ್ಬಿಡ್ತಾನೆ. ಶುಕ್ರ ಹೀನ ಆದಾಗ ನಿಮಗೆ ದುಡ್ಡು ಕಾಸು ಹೇಗೆ ಬರುತ್ತೆ ಬಂಧುಗಳೇ ಅಲ್ವಾ? ಬರೀ ದುಡ್ಡು ಕಾಸು ಒಂದೇ ಅಲ್ಲ, ಎಲ್ಲದನ್ನು ಲಕ್ಷ್ಮಿ ಅಂತಂದರೆ ಬರೀ ಹಣ ಒಂದೇ ಅಂತ ಅನ್ಕೋಬಿಡಿ. ದುಡ್ಡು, ಕಾಸು, ಐಶ್ವರ್ಯ, ನೆಮ್ಮದಿ, ಆರೋಗ್ಯ, ಅಷ್ಟೈಶ್ವರ್ಯ ಅಂತ ಹೇಳ್ತೀವಲ್ವ, ಎಲ್ಲ ಆರೋಗ್ಯ ಸಕಲ ಸಂಪತ್ತುಗಳು ಕೂಡ ನಮಗೆ ಲಕ್ಷ್ಮಿಯಿಂದನೇ ಬರ್ತಕ್ಕಂಥದ್ದು, ಶುಕ್ರನಿಂದನೇ ಬರ್ತಕ್ಕಂಥದ್ದು. ಆ ಲಕ್ಷ್ಮಿಗೆ ಕಾರಕ ಶುಕ್ರ. ಹಾಗಾಗಿ ನಾವು ಹೆಣ್ಮಕ್ಳಿಗೆ ಗೌರವದಿಂದ ಕಾಣಬೇಕು. ಯಾವುದೇ ಹೆಣ್ಮಕ್ಳನ್ನ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು, ಕೆಟ್ಟದಾಗಿ ನೋಡ್ತಕ್ಕಂಥದ್ದು, ಕೆಟ್ಟ ಅವ್ರ ಬಗ್ಗೆ ಇಲ್ಲ ಸಲ್ಲದನ್ನು ಕೆಟ್ಟದನ್ನು ಹೇಳ್ತಕ್ಕಂಥದ್ದು, ಇವೆಲ್ಲದನ್ನು ಮಾಡಿದ್ರೆ ಲಕ್ಷ್ಮಿ ನಿಲ್ಲೋದಿಲ್ಲ, ಶುಕ್ರ ನಿಲ್ಲೋದಿಲ್ಲ. ಇದೆಲ್ಲ ತಿಳ್ಕೊಳ್ಬೇಕು. ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ತಿಳ್ಕೊಳ್ಬೇಕು. ಮೇಡಮ್ ನಮ್ಗೆ ಶುಕ್ರ ಬೇಕು, ಇನ್ನು ಏನು ಮಾಡ್ಬೇಕು ನಾವು, ಈ ಎಲ್ಲ ವಿಚಾರಗಳನ್ನ ನಾನು ತಿಳಿಸ್ಕೊಡ್ತೀನಿ. ಬೇಕು ಇವೆಲ್ಲ ವಿಚಾರಗಳು ಅಂದರೆ ದಯವಿಟ್ಟು ಕಾಲ್ ಮಾಡಿ ವಿಷಯಗಳನ್ನ ತಿಳ್ಕೊಳ್ಳಿ. ಇಷ್ಟೇ ಅಲ್ಲ, ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ನೀವು ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೋಗಿಸ್ಕೊಂಡು ನೆಮ್ಮದಿಯನ್ನು ಕಂಡುಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನ್ನ number ತಗೊಳ್ಳಿ, 8618752476. ಮತ್ತೊಮ್ಮೆ number ಹೇಳ್ತೀನಿ, 8618752476. ಹೆಂಗೆ ಗೊತ್ತಾ ಬಂಧುಗಳೇ, ಎಲ್ಲರೂ ಚೆನ್ನಾಗಿರಬೇಕು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಆಗಲೇ ಚೆಂದ. ಎಲ್ಲರೂ ಚೆನ್ನಾಗಿದ್ದರೆ ನಾವು ಚೆಂದ ಬಂಧುಗಳೇ ಅಲ್ವಾ? ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಜಗತ್ತು.